ಹೆಂಗ್ರಿ?
ಸಂತ ಸಕುಬಾಯಿ ಪಂಡ್ರಾಪುರಕ್ಕೆ ಹೋಗಿದ್ಳು.
ಹೋಗಿದ್ರು.
ಪಂಡ್ರಾಪುರಕ್ಕೆ ಹೋದ ಮೇಲತ್ತ 2 ದಿವಸ ದಿನ ಕಳೆದು ಸಕುಬಾಯಿ ಪ್ರಾಣ ಹೋಯ್ತು ಪಂಡ್ರಾಪುರದಾಗ.
ಹೌದ್ರಲ್ಲ.
ವಿಠಲ ಟೊಂಕದ ಮ್ಯಾಗ ಕೈ ಇಟ್ಟ ವಿಚಾರ ಮಾಡ್ಲಕತ್ತ.
ಏನಂತನ್ರಿ?
ಏನಂತ ಹೇಳಿ, ನನ್ನ ಸನ್ನಿಧಾನಕ್ಕೆ ಬಂದ ಸಕುಬಾಯಿ ಪ್ರಾಣ ಹೋಗ್ಯದ.
ಹೋಗೈತಿ.
ಜರ್ ಕರ್ತಿಕಿ ಮರಳಿ ಜೀವ ತುಂಬಿನ ಆಕಿನ ಕಳಿಸ್ಲಿಕ್ಕಂದ್ರ ದೇವರ ಮ್ಯಾಲ ನನ್ನ ಮ್ಯಾಲ ಯಾರು ಭಕ್ತಿ ಉಳಿಯಂಗಿಲ್ಲ, ನಂಬಿಕೆ ಉಳಿಯಂಗಿಲ್ಲ, ನನ್ನ ಮ್ಯಾಲ ಯಾರು ವಿಶ್ವಾಸ ಇಡಂಗಿಲ್ಲ.
ಒಟ್ಟ ಒಳ್ಳೆ ಬರ್ಲಿಕ್ಕೆ ಯಾರು? ಹೌದ. ಒಟ್ಟ ಇಲ್ಲ.
ಒಟ್ಟ ಬ್ಯಾಡ ಬ್ಯಾಡ ಅಂತ ಹೇಳಿ ರುಕ್ಮಿಣಿಗೆ ಹೇಳ್ತಾನ.
ಏನಂತ?
ನೀಕಿ ಜೀವಕಾಳ ತುಂಬಿ ತಗೊಂಡ ಬಾ.
ಹೌದ.
ಅನಕ ತಕ ನಾನು ಆಕಿ ಮನಿ ಒಳಗ ಐಕಿ ಹೆಂಗ ಅದಾಳಲ್ಲ ಈ ಸಕ್ಕುಬಾಯಿ, ಹಿಂಗ ಅವತಾರ ತಾಳ ಆಕಿ ಮನಿ ಒಳಗ ಹೋಗಿ ನಿಂದಿರ್ತಾನ ಥೋಡಿ ದಿವ್ಸ ಅಂದ.
ಹೆಂಗ್ರಿ? ಯಾರವ?
ವಿಠಲ.
ಹೌದ.
ಸ್ವತಃ ಇವರ ವಿಠಲ ನನ್ನ ಸೀರಿ ಉಟ್ಟ. ಸೀರಿ ಉಟ್ಟ, ಸೊಂಟಕ್ಕ ಡಾಬು ಸುತ್ತಿದ, ಮೂಗುನ್ಯಾಗ ನತ್ ಹಾಕಿದ, ಕೊಳ್ಳಾಗ ತಾಳಿ ಕಟ್ಟಿದ.
ಹೌದ್ರಿ.
ಹೆಂಗ ಇದ್ದಳ ತೇಟ ಸಕ್ಕುಬಾಯಿ ಅವತಾರ ತಾಳಿದ.
ಹೌದು.
ಹೋಗಿ ಆಕಿ ಮನಿ ಒಳಗ ದಿನನಿತ್ಯ ದನಗಳು ಹೆಂಡಕಾಸು ಮಾಡ್ಲತ್ತ, ಕಸ ಮುಸರಿ ಮಾಡ್ಲತ್ತ, ರೊಟ್ಟಿ ಒಣಗಿ ಬಡಿಲಾಕ ಹತ್ತ.
ಹೌದ. ಹೌದ. ಹೌದ.
ಬರೇ ರೊಟ್ಟಿ ಒಣಗಿ ಮಾಡೋದು ಎಷ್ಟು ದಿವ್ಸ ಇರ್ತೈತ್ರಿ ಗಂಡ ಮನ್ಯಾಗ?
ಅದೆಟ್ಟು ದಿನ ನಡೀತೈತ್ರಿ.
ಒಳಗ ಡ್ಯೂಟಿ ಬೇರೆ ಚಾಲು ಅದು ನೋಡ್ರಿ.
ಹೆಂಗ್ರಿ?
ಆತು ಒಂದ್ ದಿವ್ಸ ಗಂಡನ ಕಾಲು ಒತ್ತಿದ, ಒಂದ್ ದಿವ್ಸ ಕೈ ಒತ್ತಿದ.
ಹೌದ. ಹೌದ.
ಮತ್ತ ಅದ ಗಂಡಗ ಗೊತ್ತ ಇಲ್ಲ ಇವ್ ವಿಠಲದಾನ ಅನ್ನೋದು.
ಹೌದು.
ನಾನು ಹೆಣ್ತಿದಾಳ ಅಂತೇಳಿ ಇದು ಲೈಟ್ ಬಂದ್ ಮಾಡ್ಲಕ್ ಹೊಂಟತ್ ನೋಡ್ರಿ ಓಡಿ.
ಹೌದ.
ಅವಂಗ ಗೊತ್ತ ಇದ್ಲಿಲ್ಲ.
ಹೌದ್ರಿ.
ಇವ ವಿಠಲದಾನ ಅಂತ ಅವಂಗ ಗೊತ್ತಿಲ್ಲ. ನನ್ನ ಹೆಣ್ತಿನದ ಅಂತ ಹೇಳಿ ತಿಳಿದಿದ್ದವ.
ಹೌದು.
ಮತ್ತ ಏಟು ಹೆಣ್ತಿಗತ್ಲೇನ ಇದ್ದವ.
ಏ, ರೂಪನ ಅದ ಐತ್ರಿ.
ರೂಪನ ಅದಾಯ್ತು, ಸಿಕ್ಕನ ಎಲ್ಲ ಅದಾಯ್ತು.
ದನಿ ಅದ, ರೂಪ
ಇದು ನನ್ನ ಹೆಣ್ತಿನ ಐತಿ ಅಂತ ಹೇಳಿ ಆತಿ ವಿಠಲ ದಿನನಿತ್ಯ ಏನ್ ಮಾಡ್ತಿಳ ಸಕ್ಕುಬಾಯಿ ಎಲ್ಲ ವ್ಯವಸ್ಥೆ ಮಾಡ್ಲತ್ತ.
ಹೌದು. ಹೌದು.
ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಗಂಡನ ಮೈ ಒತ್ತಿದ, ಒಂದ್ ದಿವ್ಸ ಕಾಲು ಒತ್ತಿದ.
ಹೌದ.
ಒತ್ತದ ಎಷ್ಟು ದಿವ್ಸ ನಡಿತೈತ್ರಿ? ಹೊಳ್ಳಿ ಒತ್ತಸ್ಕೊಳ್ದ ಬಿತ್ತ ನೋಡ್ರಿ.
ಏ, ಅದು ಒಂದ್ ಬರುದಿರ್ಲಿ.
ಹೊಳ್ಳಿ ಒತ್ತಸ್ಕೊಳ್ದ ಯಾವಾಗ ಬತ್ತಲ್ಲ?
ಗೊತ್ತಿರ್ಲ.
ಒಳಗ್ ಕೂತ ಶಂಕ ಹಚ್ಚಲತ್ತಿದ್ದ ಕೋಲಿದಾಗ ನಿನ್ನ ವಿಠಲ.
ಇಟ್ಟಲ್ಲ.
ನೀ ಏನ್ರ ತಿಳ್ಕೊಂಡಿದ್ದ?
ಇಲ್ಲ ಇಲ್ಲ, ಇಟ್ಟಲ್ಲ.
ಇವನ ಹೆಸರು ವಿಠಲ ಐತ್ರಿ. ಇವನ ಹೆಸರು ವಿಠಲ ಐತಿ, ಮತ್ತೆ ಇವ್ ಏನ್ರ ತಿಳ್ಕೊಂಡನತ್ತ?
ಹೌದೌದು.
ಹಂಗ ತಮ್ಮ ಒಳಗ್ ಕೂತ ಅಳ್ಳಕತ್ತ, ಏ ರುಕ್ಮಿಣಿ, ಎಲ್ಲಾ ಕೆಲಸ ಮಾಡ್ತಾನ ಖರೆ, ಈ ಕೆಲಸ ನನಗ ನೇಗಂಗಿಲ್ಲ.
ಖರೆ ಇದನ್ನ ಒತ್ತಿಸ್ಕೊಳ್ಳೋದು.
ಒತ್ತಸ್ಕೊಳ್ ಒತ್ತದಾಗದ ನೇಗತತಿ, ಒತ್ತಸ್ಕೊಳದ ನನಗ ನೇಗಂಗಿಲ್ಲ ಅಂದ.
ಆಗಂಗಿಲ್ಲ.
ಅವಾಗ ಅಂದಳ ರುಕ್ಮಿಣಿ, ಪತಿದೇವ ನಿನಗ ಅವಾಗ ಹೇಳಿನ್ಯ, ಹೆಣ್ಣಿನ ಅವತಾರ ತಾಳಕ್ ಹೋಗ್ಬೇಡ, ಹೆಣ್ಣಿನ ರೂಪ ತೊಡ್ಲಾಕ್ ಹೋಗ್ಬೇಡ ಅಂತ ಹೇಳಿ ನಿನಗ.
ಹೌದ್ರಲ್ಲ.
ಆದ್ರೂ ಸಹಿತ ತೊಟ್ಟದಿ ಅಂದ್ರ ತಡಿ, ಸಕ್ಕುಬಾಯಿನ ತಗೊಂಡು ಬರ್ತಾನ ಹೊಳ್ಳಿ ಜೀವಕಾಳ ತುಂಬಾಕಿ ಮನಿಗೆ ಅಂದಳು.
ಬರ್ತನು.
ಆಕಿ ಮನಿಗೆ ಜೀವಕಾಳ ತುಂಬಾಕಿನ ತಗೊಂಡು ಬಂದಾಗ ಸಾಕ್ಷಾತ್ ಅವಾಗ ವಿಠಲ್ನ ಅವತಾರ ತಾಳಿ ನಿತ್ಯಕಿ ಮುಂದ.
ತರುತ್ತಾನ. ಹೌದು, ಕಣಿಕೆ ಮನೆಯಾಗ.
ಅವ ಒಂದು ದಗದ ಮಾಡ್ಬೇಕಾಗಿತ್ತು.
ಹೆಂಗ್ರಿ?
ಅವ್ ಬಿಡಬಾರ್ದಾಗಿತ್ತವ ಮಾಡ್ಕೊಂಡ ಗಂಡ.
ಒಟ್ಟ.
ನನ್ನ ಹ್ಯಾಂಡ್ದದ ತುಂಬಿ ಲೈಟ್ ಬಂದ್ ಮಾಡಿ ಅವನು ಒತ್ತೆ ಬಿಡ್ಬೇಕಾಗಿತ್ತ ಆಕಿ.
ಯಾವ
ಇವ್ ಬರ್ತಿದ್ದ ನೋಡ್ತಿದ್ನಿ ಇಲ್ಲಿ. ಇವ್ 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 ವಿಠಲ ಬರ್ತಿದ್ದ ನೋಡ್ತಿದ್ನಿ ಅವನು.
ಈ ಇಟ್ಟರ್ರಿ.
ಏ ತಮ್ಮ, ಇಂಥವ್ರೆಲ್ಲಾ ಸೀರೆ ಉಟ್ಟು ಹೋಗ್ಯಾರ ನನ್ನ ಕೈಯಾಗ.
ಏ ಎಷ್ಟೋ ಹೌದ್ರಿ.
ಬಾಳ ಮಂದಿ. ಈಗೂ ಎಷ್ಟೋ ಉಡ್ಲಾಕ್ ಹತ್ಯಾವ, ಇನ್ನ ಮುಂದೆ ಎಷ್ಟೋ ಉಡು ಅದಾವ.
ಹೊಂಟ ಹಂಗ.
ಎಲ್ಲ ಮಗ ನಿಂದ ಆಡ್ಲಾಕತ್ತದಿ, ಬರೇ ಅಪ್ಪನ ಮಾತು ಕೇಳಿ ಅವನ ರುಂಡ ಹೊಡೆದದಕ್ಕಾಗಿ.
ಹೌದ.
ತಮ್ಮ, ತ್ರೇತಾಯುಗದಾಗ ಬಂದ ಆಕಿನ ಕೈಕೆಯಾಗಿ ನಿನ್ನ 14 ವರ್ಷ ವನವಾಸ ಕಳಿಸಿ ಸೇಡ ತೀರಿಸ್ಕೊಂಡಾಳಲ್ಲಿ.
ಏನಾತ್ರಿ? ಒಟ್ಟ ಗುದ್ದಲಾರ್ದ.
ಬಿಟ್ಟಿಲ್ಲ ಬಿಟ್ಟಿಲ್ಲ ಆಕಿ ನಿನ್ನ ಒಟ್ಟ.
ಹೌದ.
ಇಲ್ಲಿ ಹ್ಯಾಂಗ?
ಹೆಂಗ್ರಿ?
ನೀ ಏನು ಮಾಡಿದಿ ಅದನ್ನ ಉಣಬೇಕಾಗೈತಿ. ಅದಕ್ಕೊಂದು ಮಾತು ಹೇಳ್ತಾರ.
ಏನತ್ರಿ?
ಯಾವ ಮಧುಗುಂಡ ಮಹಾರಾಜರ ಡೋಳಿನ ಪದೊಳಗೊಂದು ಮಾತು ಹೇಳ್ಯಾರ ಗೊತ್ತೇನ್ರಿ?
ಹೆಂಗ್ ಹೇಳ್ತಾರಿವ?
ನೀ ಮಾಡಿದ್ದು ನೀನೇ ಉಣ್ಣೋ, ನೀಡಬ್ಯಾಡು ಯಾರಿಗೆ.
ಹೌದ.
ಒಂಡುಳದದ ಅಗಲ ತಮ್ಮ ತಗದಿಡೋ ನಾಳಿನ್ಯಾರಿಗೆ.
ಹೌದು ಹುಲಿ.
ಒಂಡುಳದದ ಅಗಲ ತಮ್ಮ ತಗದಿಡೋ ನಾಳಿನ್ಯಾರಿಗೆ.
ಹೌದು.
ಏನ್ ಮಾಡ್ತೀವ ಅದನ್ನ ಉಣ್ಬೇಕಾಗೈತಿ ಓ ತಮ್ಮ.
ಹೌದ್ರಲ್ಲ.
ಮತ್ತ ಕೃಷ್ಣಗ ದೇವರಿಗೆ ಸಾವಿಲ್ಲ ಅಂದಿ, ಬರೇ ಒಂದ್ ಬ್ಯಾಡನ ಕೈಯಾಗ ಬಾಣ ಹೊಡಸ್ಕೊಂಡ ಸತ್ತ ನಿನ್ನ ಕೃಷ್ಣ ಪರಮಾತ್ಮ.
ಹೌದು.
ದೇವರಿಗೆ ಸಾವಿಲ್ಲ ಅಂತನೇ ಹೇಳ್ತಿ.
ಹೌದು.
ಬೇಕಂದ್ರ ಪುರಾಣ ಲೇಖಿ ಕೃಷ್ಣ ಪರಮಾತ್ಮಗ ಬರೇ ಒಬ್ಬ ಶಿಕಾರಿ ಆಡುವಂತ ಬ್ಯಾಡ ಬಾಣ ಅಂಗಲದಾಗ ಹೊಡೆದ ಕೃಷ್ಣ ಪರಮಾತ್ಮ ಸತ್ತಾನ.
ಕೈಯಾಗ. ಹೌದು. ಹೌದ್ರಲ್ಲ.
ಮತ್ ದೇವರಿಗೆ ಸಾವ ಕೇಡ ಇಲ್ಲ ಅಂದಿಯಲ್ಲ?
ಇಲ್ಲ ಅಂದದಿಲ್ಲ.
ಅಲ್ಯಾಕ ಸತ್ತದಿ?
ಹೌದ.
ಅಲ್ಯಾಕ ಸತ್ತಿ?
ಹಾ.
ದೇವ್ರ ದೊಡ್ಡ ಮದಿ ಇಲ್ಲ?
ದೊಡ್ಡ ಐತಿ.
ಸುಮ್ಮ ಯಾವ್ದ್ರಪ್ಲೆ ನಾವ್ ಅದನ್ನ ಮಾಡಿದೀವ್ರಿ, ನಾವ್ ಇದನ್ನ ಮಾಡಿದೀವು.
ಹೌದು.
ಇವೆಲ್ಲ ಸೀರೆ ಉಟ್ಟದ್ ಹಿಂಗಾತು.
ಹೌದ್.
ತಮ್ಮ, ನೀ ಸೀರೆ ಉಟ್ಟದಿ ಅಂತ ನಾ ಸಿದ್ಧಾಂತ ಕೊಡ್ತ ನಿನಗ ಪುರಾಣ ಲೇಖಿ.
ಹೌದು.
ಮುಂದಿನ ಸಂದಿಗೆ ನೀ ಎದ್ದ ಮಸಬಿನಾಳ ವಿದ್ಯಾ ಸುಳ್ಳು ಹೇಳ್ತಾಳ್ರಿ, ನಾವ್ ಒಟ್ಟ ಸೀರೆ ಉಟ್ಟಿಲ್ಲತ್ತ ನೀ ಜರ್ಕರ್ ನನಗ ಪುರಾಣ ಎಲ್ಲ ಸುಳ್ಳು ಮಾಡಿ ಸಿದ್ಧಾಂತ ಕೊಟ್ಟಿ, ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹಾ. ಹಾ. ಹೌದು. ಕರೆ ಅವ್ ಕಾಕ ತಾನ.
ಇವತ್ತೇ ಜರ್ಕರ್ತ ನೀ ಸುಳ್ಳು ಮಾಡ್ಕೊತ ಬಂದೆ ಅಂದ್ರ ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹೌದು. ಹಾ. ನಿನಗ.
ಸೀರೆ ಉಟ್ಟದ ಜರ್ಕರ್ ಕರೇನ ಇತ್ತಪ್ಪ ಅಂದ್ರ ಹೋಗುತ್ನ್ಯಾಗ ಬಸ್ ಚಾರ್ಜ್ ಕೊಡಂಗಿಲ್ಲ ಮತ್ ಇವ್ರಿಗೆ ಮೂರು ಮಂದಿಗೆ.
ಇತ್ತಂದ್ರ ಹೌದು.
ನಿಮ್ಮ ಹಾಡ್ಕಿ ರೊಕ್ಕೆಲ್ಲ ನನಗ.
ಹೌದ.
ವರಿಗೆ ಹಚ್ಚಿ ಮಾಡಿ ಕೆಲಸ.
ಹೌದು.
ನೀ ಸುಮ್ಮನ ನಾ ಅದನ್ನ ಮಾಡೇನ್ರಿ, ನನಗ ವಯಸ್ಸಾಗ ಕಮ್ಮಿ ಅದಾಳ್ರಿ, ನನಗ ಅದರಾಗ ಕಮ್ಮಿ ಅದಾಳ್ರಿ, ನನಗ ಫುಲ್ ಪಗಾರ ಇದು ಬೇಕಾಗಿಲ್ಲ ನನಗ.
ಹಾ. ಹೌದು. ಹೌದ. ಬೇಕಾಗಿಲ್ಲ.
ಪುರಾಣ ಲೇಖಿ.
ಹೌದು.
6 ಶಾಸ್ತ್ರ, 18 ಪುರಾಣ, 4 ವೇದ, ಇತ್ರ ಲೇಖಿ ಹಿಡ್ಕೊಂಡು ಬರ್ಲಿ.
ಹಾ. ಹೌದು.
ತಮ್ಮ ಇಲ್ಲಿ ಹಿಂಗ ಏನ ಹೆಣ್ಮಕ್ಳು ಸುಮಾರದಾರು, ಅಪ್ಪ ಬಾಳ ದೊಡ್ಡ ಮಂದಿ.
ಹಾ. ಹೌದು.
ನಿಮ್ಮ ಅಪ್ಪನ ಲಿಸ್ಟ್ ತೆಗೆದು ಕೊಡ್ತಾನೆ ಕೇಳ ಏನಾಗೈತಿ ತೆಗದ.
ನೋಡೋನು.
ಇದು ಅಲ್ಲದ ಅಪ್ಪ ಬಾಳ ದೊಡ್ಡವಂತ ಹೇಳ್ತೇನೆ. ಏ ಅಪ್ಪನ ಸುದ್ದಿ ತಗದ ಕೊಡವೆ ಕೇಳ ಎನ್ನ ಮ್ಯಾಗ. ಇವ್ರ ಅಪ್ಪ ಚಂದ್ರಗುಪ್ತ ಅರಸ ಇದ್ದು ಆವಾಗ ಇಬ್ರು ಗಂಡ ಹೆಂಡತಿ ಇದ್ರು ತಮ್ಮ ತಮ್ಮ ಮನೆಯಾಗ. ಏ ಚಂದ್ರಗುಪ್ತ ಅರಸನ ಹೆಂಡತಿ 3 ತಿಂಗಳ ಗರ್ಭವತಿ. ಏ 3 ತಿಂಗಳ ಗರ್ಭವತಿ ಇದ್ಳ ಮನೆಯಾಗ. 12 ವರ್ಷ ತಪ್ಪ ಹೋಗ್ತಾನಂತ ಅಂದ ಆವಾಗ.
12 ವರ್ಷ ತಪ ಮಾಡ್ಲಕ್ ಹೋಗ್ತಾನಂದ ಚಂದ್ರಗುಪ್ತ.
ಆದರಿ.
ಏ ತಪ ಮುಗಿಸಿ ಮನೆಗೆ ಇವ ಬರುದಾರೊಳಗ ಒಂದ ಹೆಣ್ಣ ಮಗಳ ಜನ್ಮ ತಾಳಿಳ ಇವನ ಮನೆಯಾಗ. ಮಗಳ ಜನ್ಮ ತಾಳಿ ಪ್ರಾಯಕ್ಕ ಬಂದ ನಿತ್ಯವಾಗ. ಏ ಅಪ್ಪ ಸುಮಾರು ಅನ್ನೋದ ತಿಳಿದ ಇವ ಅಪ್ಪ ಜಾಗ ಬೇಟ.
ಹೌದಲ್ಲ.
ಏ ಕಮ್ಮಗ ಹೋಗಿ ತಿರುಗಾಡಿ ಬಾರೋ ಅರ್ಜುನ್ಗೆ ಊರ, ಕರೆ ಸಂಧ್ಯಾಗ ಮಾತ್ರ ಹೋಗಬೇಡ, ಹಂದಿ ಅದಾವ ಎದುರು. ಇದು ಅಲ್ಲದ ಚಂದ್ರಗುಪ್ತ ತಪ್ಪ ಮುಗಿಸಿ ಮನೆಗೆ ಬಂದ. ಏ ಬಾಗಿಲ ಹೊರಗ ಬಂದ ನಿತ್ತೋ ಆಗಿನ ಗಳಿಗ್ಯಾಗ. ಮುಂಜಾನೆ ಎದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕಂದಾಗ ತನ್ನ ಕುಬಸ ತಗದ ಆಟಿಟ್ಟಿಳಪ್ಪ ಗ್ವಾಡಿಯ ಮ್ಯಾಗ. ಏ ಚಂದ್ರಗುಪ್ತ ಅರಸ ತಮ್ಮ ಬಾಗಿಲ ಹೊರಗ ಬಂದು ನೀ
ಹೌದಲ್ಲ.
ಏ ಇವನ ನೆದರ ಬಿತ್ತು ತಮ್ಮ ಕುಬಸಿನ ಮ್ಯಾಲ. ಇಂಥ ಯೌವನ ಹುಡುಗಿ ಯಾರ ಅಂದು ನಮ್ಮ
ಮನೆಯಾಗ
12 ವರ್ಷ ತಪ್ಪ ಮಾಡ್ದಂಗ ಹಿಂದಿನ ಮುಂದಿನ ತಿಳಿಬೇಕೇತು.
ಇವ್ರೇನ್ ತಿಳ್ಕೊತಾರ?
ಏ ಮಗಳ ಅಂಬುದ ತಿಳಿಯಲಿಲ್ಲೋ ಕಾಸ ಅಪ್ಪಗ. ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು ಆವಾಗ ಮಗಳ ಗಾಬರಿ ಆಗಿ ಹೇಳ್ತಾಳಪ್ಪ ಕಾಸ ಅಪ್ಪಗ. ಏ ಅಪ್ಪ, ನೀನು 12 ವರ್ಷ ತಪಕ ಮಾತ್ರ ವಾದ ಬಳಿಕ
ಹೌದಲ್ಲ.
ಏ ಹೆಣ್ಣ ಮಗಳ ಜನ್ಮ ತಾಳಿನು ನಿನ್ನ ಮನೆಯ, ನನ್ನ ಮ್ಯಾಲ ಮನಸ್ಸ ಮಾಡಬೇಡ ತಂದೆ ಅಂದ್ಳು ಆವಾಗ.
ಮನೆಯಾಗ
ಮಗಳ ಇದ್ರ ನಾಳೆಗೆ ನೋಡಿನಿ, ಇಂದ ಮಾತ್ರ ಬಿಡುವುದೇ.
ವಾ ಸೂರ್.
ಏ ಇಂಥ ಮಾತ ಅಂದು ತಮ್ಮ ಕಾಸ ಮಗಳಿಗ.
ಮಗಳ ಮ್ಯಾಲ ಮನಸ ಮಾಡಿ ಬೆನ್ನ ಹತ್ಯಾನಾವಾಗ. 360 ಹೊತ್ತಿನೊಳಗ ಗಪ್ಪ ಆದಾಳ ಆವಾಗ. ಏ 360 ಹುತ್ತ ಹಡ್ಡಿ ತಗದಿದಾನೋ.
ಹೌದಿಲ್ಲ.
ಏ ಗಾಬರಿ ಆಗಿ ಉಳ್ತಾಳ ಮಗಳ ಅಡವಿಯ ಒಳಗ. ಒಂದ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವ್ಯಾಗ. ಸಿಂಧಿ ಗಿಡ ಆಗಿ ನಿತ್ರ ಕರುಣೆಯುಂಗ ಬರಲೇಲ. ಏ ಒಟ್ಟ ಇದನ್ನ ಬಿಡಬಾರ್ದಂದು ತನ್ನ ಮನದಾಗ. ಅಲ್ಲಿ ಒಂದ ವಿಚಾರ ತಗದು ತಮ್ಮ ಆಗಿನ ಕ್ಷಣದಾಗ. ಈಳಿಗೆಯಾಗಿ ಹುಟ್ಟಿ ಬರ್ಬೇಕಂದು ಆಗಿನ ಗಳಿಗ್ಯಾಗ. ಏ ಏಳಿಗೆ ಅವ್ರ ಮನ್ಯಾಗ ಹೋಗಿ ಏಳಿಗೆಯಾಗಿ ಹುಟ್ಟಿ ಬಾ.
ಹೌದಿಲ್ಲ.
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಗ. ತಮ್ಮ, ಅಪ್ಪ ಬಾಳ ದೊಡ್ಡವ.
ಏನ್ರಿವ? ಹೌದು.
ವಿಚಾರ ಮಾಡೋ ಮಾತೈತಿ.
ಹೆಂಗ್ರಿ?
ಮಂದಿ ದನಗಳು ಬಂದು ನಮ್ಮ ಹೊಲ ಎಲ್ರಿ ಮೇದಾವತ್ ಹೇಳಿ ರೈತರು ಏನ್ ಮಾಡ್ತಾರು?
ಏನ್ರಿವ?
ಹೊಲದ ಸುತ್ತ ಎಲ್ಲಾ ಬೇಲಿ ಬಡಿತಾರ.
ಹೌದು.
ಮಂದಿ ದನಗಳು ಬರಬಾರ್ದು ನಮ್ಮ ಹೊಲದಾಗ ಅಂತ ಹೇಳಿ.
ಹೌದು.
ಬೇಲಿ ಹೆಂಗ್ ಹಚ್ತಾರಲ್ಲ, ಮತ್ ಯಾಕ ಬೇಲಿನ ಎದ್ದು ಹೊಲ ಮೇಯ್ಲಾಕೈತ್ರ ಹೊಲ ಹೆಂಗ ತಡಿತದ್ರಿ?
ಹೌದ್ರಲ್ಲ. ಅಲ್ಲಂಗ್ ತಾತೈತ್ರಿ ಇವ.
ತಮ್ಮ, 12 ವರ್ಷ ತಪ ಮಾಡಿದವಂಗ ಸಾಧು ಅತ್ ಯಾಕಂದಾರು?
ಹೆಂಗ್ರಿ?
ಸಾಧು ಅಂದ್ರ ಇದ್ರ ಅರ್ಥರಿ ಏನ?
ಅರ್ಥರೇ ಏನೈತ ಅದು?
ಸಾ ಅಂದ್ರ ಆರು ಗುಣ.
ಹೌದು.
ದು ಅಂದ್ರ ಆತನೆಲ್ಲ ತೊಳಿ.
ಹೌದು.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂತ ಆರು ಗುಣಗಳು ತೊಳೆದ ಮಾತ್ರ ಸಾಧು ಆಗ್ತಾನೋ ತಮ್ಮ.
ಹೌದ್ರಿ. ಸಾಧು.
ಇರ್ಲಿಕ್ಕಂದ್ರನ ಸೋದು ಆಗ್ಲಕ್ಕ ಚಾಲು ಮಾಡ್ತಾನವ, ಸಾಧು ಆಗಂಗಿಲ್ಲ.
ಹೌದು.
ಇದು ಕಂಬೋಗಿ ಅವ್ರ ದಗದಿದು.
ಇದೆಲ್ಲ ಚೋದು ಕಂಪನಿನ.
ಇವ್ರ ಇವ್ ಏನ್ ಬಂದ ನೋಡ್ರಿ ಮೂರು.
ಹೌದ.
ತಮ್ಮ, 12 ವರ್ಷ ತಪ್ಪ ಮಾಡ್ಲಕ್ ಹೋಗಿದ್ಯಲ್ಲೋ ನಿಮ್ಮ ಅಪ್ಪ.
ಹೌದ್ರಿ.
ಮನ್ಯಾಗ ಏನ ಹೆಣ್ಣು ಹುಟ್ಟೈತಿಯೋ ಗಂಡು ಹುಟ್ಟೈತಿಯೋ ಅವರು ಆಗ್ಲಿಲ್ಲ ನಿಮ್ಮ ಅಪ್ಪಗ.
ತಿಳಿಲಿಲ್ಲ ಯಾಕೆ?
ಯಾಕ ತಿಳಿದು ಬರ್ಲಿಲ್ಲ?
ಹೌದ.
ಆದ್ರ ತಮ್ಮ, ಮನಿ ಒಳಗ ಬರೇ ಮಗಳು ತೆಗೆದಿಟ್ಟಿರುವಂತ ಕುಬುಸ ಮ್ಯಾಲ ನೆದರ್ ಬಿತ್ತು.
ಏನ್ರಿವ? ಹೌದು.
ಸಂಧಾನ ಸಂದೆಲ್ಲ ಕಾಮ ತುಂಬಿ ತುಳುಕಲಕ್ ಹೈತು ನಿಮ್ಮ ಚಂದ್ರಗುಪ್ತಗ.
ಹೌದು.
ಯಾವಾಗ ಕಾಮ ತುಂಬಿ ತುಳುಕಲಕ್ ಹೈತು, ಅವಾಗ ಒಂದ್ ದಗದಾತು.
ಆಯ್ತು. ಏನ್ರಿವ?
ಅಲ್ಲಿ ಒಂದ್ ದಗದ ಮಾಡಿರ ತಮ್ಮ.
ಏನ್ರಿ?
ಹೆಸರು ಹೇಳ್ರಿ ಅವ್ರು. ಅದೇ ರೀತಿಯಾಗಿ ಯಲ್ಲಮ್ಮವ್ವ ನಾವಿಯವರು, ನೀಲಮ್ಮವ್ವ ನಾವಿಯವರು ಏನಂತ ಹೇಳಿ ರೊಕ್ಕ ಕೊಟ್ಟಾರ ತಮ್ಮ?
ಹೌದು. ಏನತ್ತಾರ್ರಿವ?
ತಂಗಿ, ಯಾವ್ದಾದ್ರು ಒಂದು ಹೆಣ್ಣವ ಜಗತ್ತಿನೊಳಗ ಹೆಣ್ಣು ಮಗಳ ಹುಟ್ಟಿ ನಮ್ಮ ಹೆಣ್ಣು ಮಕ್ಕಳ ಮಾನ ಕಾದೇವ ನೀನು ಅಂತ ಹೇಳಿ ತಿಳ್ಕೊಂಡ ಹುಟ್ರ ಹುಟ್ಟಬೇಕಿಂತ ಮಗಳ ಭೂಮಿ ತಲೆ ಮ್ಯಾಗ ತಿಳ್ಕೊಂಡು 101 ರೂಪಾಯಿ ಕೊಟ್ಟಾರ.
ಹೌದು. ಹೌದು. ಹೌದು.
ಅವ್ರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೇನೆ.
ಹೌದು.
ಅದೇ ರೀತಿಯಾಗಿ ಶರಣಪ್ಪಣ್ಣ ಆಳೂರವರು ಇವರಾದರೂ 51 ರೂಪಾಯಿ ಕೊಟ್ಟಾರ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಹೌದು.
ಅದೇ ರೀತಿಯಾಗಿ ಹನುಮಂತ ಕಾಕ ಮಲ್ಲಪ್ಪ ಕಂಬಾರ ಸಾಕಿನ ನನ್ನ ಜಂಬಿಗಿ ಗ್ರಾಮದವರು ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕೊಟ್ಟಾರ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ಶಂಕರಪ್ಪಣ್ಣ ಬ್ಯಾಕ್ವಾಡ್ ಅವರು ಇವರಾದರೂ 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೇನೆ.
ಹೌದ್ರಿ.
ಅದೇ ರೀತಿಯಾಗಿ ಭೀಮಣ್ಣ ಕಾಕ ಅರ್ಜುನಿಗೆ ಅವರು ವಾದ್ಯ ಕಲಾವಿದರಾದಂಥವ್ರು, ಕಲೆ ಬಲ್ಲವರು, ಕಲೆದ ನೆಲೆ ಬಲ್ಲವರು, ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲಿ, ಬಾಳಿ ಬೆಳಗಲೆ ತಿಳ್ಕೊಂಡು 51 ರೂಪಾಯಿ ಕೊಟ್ಟಾರ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೇನೆ.
ಹೌದಲ್ಲ.